Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ತರಹದ ಸ್ಕರ್ಟ್ ಪ್ಯಾಟರ್ನ್ ಇರುವಂತಹ ಭರತನಾಟ್ಯಂ ಡ್ರೆಸ್ ಸ್ಟಿಚ್ ಮಾಡಾಕ್ತೀನಿ. ಪಾರ್ಟ್ ಒಂದರಲ್ಲಿ ನಾನು ಸ್ಕರ್ಟ್ ಪ್ಯಾಟರ್ನ ತೋರಿಸೀನಿ ಮತ್ತು ಭಾಗ ಎರಡರಲ್ಲಿ ಪಾರ್ಟ್ ಟೂನಲ್ಲಿ ಫ್ರಂಟ್ ಪ್ಯಾನ್ ನೀರಿಗೆ ಬರುವಂತಹ ಫ್ರಂಟ್ ಪ್ಯಾನನ್ನು ತೋರಿಸೀನಿ ಯಾವ ರೀತಿ ಸ್ಟಿಚ್ ಮಾಡೋದಂಥೇಳಿ. ನೋಡಿರಿ, ಈ ರೀತಿಯಾಗಿ ಫ್ರಂಟ್ ಪ್ಯಾನನ್ನು ಸ್ಟಿಚ್ ಮಾಡಿ ತೋರಿಸೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಲೌಸ್ನ ಕಟಿಂಗ್ ಮತ್ತು stitching ನೋಡೋಣ. ಇದಕ್ಕೆ ನಾನು ಕಾಂಟ್ರಾಸ್ಟ್ ಕಲರ್ ಆಗಿ ಸ್ಕರ್ಟನ್ನು ನೋಡಿರ್ಬೇಕು ನೀವು, ರೆಡ್ ಕಲರ್ ಸ್ಕರ್ಟ್ ಐತಿ. ರೆಡ್ಗೆ ಕಾಂಟ್ರಾಸ್ಟ್ ಆಗಿ ನಾನು ಬ್ಲೂ ಗ್ರೀನ್ ಕಲರ್ ತೊಗೊಂಡಿನಿ. ನೀವು ಮ್ಯಾಚ್ ಮಾಡಿಕೊಂಡು ತೊಗೋಬೋದು. ಈ ರೀತಿಯಾಗಿ ಮೊದಲಿಗೆ ಲೈನಿಂಗ್ ಬಟ್ಟೆ ಮೇಲೆ ಮಾರ್ಕಿಂಗ್ ಮತ್ತು ಕಟಿಂಗ್ ಮಾಡ್ಕೊಳ್ಳೋಣ. ಅದಾದಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೋತೀನಿ. ನಾನು ಲೈನಿಂಗ್ ಬಟ್ಟೆಯನ್ನು ಸೆವೆಂಟಿ ಸೆಂಟಿಮೀಟ್ರ್ ತೊಗೊಂಡಿನಿ. ಸೆವೆಂಟಿ ಸೆಂಟಿಮೀಟ್ರ್ ಬ್ಲೌ ಲೈನಿಂಗ್ ಬಟ್ಟೆಯನ್ನು ಟೋಟಲಿ ಫೋರ್ ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ಫೋರ್ ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಲೆಂಗ್ತ್ ಹನ್ನೆರಡೂವರೆ ಇಂಚ್ ರೆಡಿ ಮಾಡಬೇಕು. ಮೆಜರ್ಮೆಂಟ್ಸ್ಗಳನ್ನು ಸೈಡ್ ಕೊಡಾಕ್ತೀನಿ, ಅದ್ರ ಪ್ರಕಾರನೇ ನಾವು ಈಗ ಮೆಜರ್ಮೆಂಟ್ಸನ್ನು ಮಾರ್ಕ್ ಮಾಡ್ಕೋಬೇಕು. ಒನ್ ಇಂಚ್ ಎಕ್ಸ್ಟ್ರಾ ಟೋಟಲಿ ಹದಿಮೂರುವರೆ ಇಂಚ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿನಿ ಲೆಂಗ್ತನ್ನು. ಈಗ ನೆಕ್ಸ್ಟ್ ನಾವು ಚೆಸ್ಟ್ ಸೈಜನ್ನು ಮಾರ್ಕ್ ಮಾಡ್ಕೋಬೇಕು. ಚೆಸ್ಟ್ ಸೈಜ್ ಮೂವತ್ತೆರಡು ಇಂಚ್ ಐತಿ, ಅದರ ನಾಲ್ಕನೇ ಭಾಗ ಎಂಟು ಇಂಚ್ ಆಯಿತು. ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ ಟೋಟಲಿ ಹತ್ತು ಇಂಚ್ಗೆ ನಾನು ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಂಡಿನಿ. ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಹತ್ತು ಇಂಚ್ಗೆ ಅಲ್ಲಿ ಕರೆಕ್ಟಾಗಿ ನಾನು ಫೋಲ್ಡ್ ಮಾಡ್ಕೊಂಡಿನಿ. ಎಕ್ಸ್ಟ್ರಾ ಇರುವಂತಹ ಬಟ್ಟೆನ ಈಗ ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಎರಡು ಪೀಸ್ ಅದಾವೆ ಟೋಟಲಿ ಇದ್ರೊಳಗಂದ್ರೆ ಫ್ರಂಟ್ ಪಾರ್ಟ್ಗಾಗಿ ಮತ್ತು ಬ್ಯಾಕ್ ಪಾರ್ಟ್ಗಾಗಿ. ಮತ್ತು ಒಂದು ಪೀಸನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನೀಗ ಫ್ರಂಟ್ ಪಾರ್ಟ್ಗಾಗಿ ಕಟ್ ಮಾಡ್ಕೋತೀನಿ. ಫ್ರಂಟ್ ಪಾರ್ಟಲ್ಲಿ ನಾನು ಪ್ರಿನ್ಸಸ್ ಕಟ್ಟನ್ನು ಸ್ಟಿಚ್ ಮಾಡಾಕ್ತೀನಿ, ಇಲ್ಲಾಂದ್ರೆ ನೀವು ಒನ್ ಟಕ್ಸ್ ಕೂಡ ಸ್ಟಿಚ್ ಮಾಡ್ಬೋದು. ಇದನ್ನು ನಾನು ಪ್ರಿನ್ಸಸ್ ಕಟ್ಟ ಬ್ಯಾಕ್ ಬಟನ್ನ ವಿತ್ ಬೋಟ್ ನೆಕ್ ಸ್ಟಿಚ್ ಮಾಡಾಕ್ತೀನಿ. ಲೆಂಗ್ತ್ ಹದಿಮೂರುವರೆ ಇಂಚು ಮತ್ತು ವೇಡ್ತನ ಹತ್ತು ಇಂಚ್ ತೊಗೊಂಡಿವಿ ವಿತ್ ಮಾರ್ಜಿನ. ನೆಕ್ಸ್ಟ್ ಈಗ ಫೋಲ್ಡೆಡ್ ಸೈಡ್ ಕಡೆಯಿಂದ ನಾವು ಕೊರಳಿನ ಅಗಲವನ್ನು ಬೋಟ್ ನೆಕ್ಗಾಗಿ ಮೂರುವರೆ ಇಂಚು ಮಾರ್ಕ್ ಮಾಡ್ಕೊಂಡಿನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಶೋಲ್ಡರ ಎರಡು ಇಂಚು ಈ ರೀತಿ ಬೋಟ್ ನೆಕ್ಗಾಗಿ ಮೂರುವರೆ ಇಂಚು ಮತ್ತು ಶೋಲ್ಡರ್ ಎರಡು ಇಂಚು ಮಾರ್ಕ್ ಮಾಡ್ಕೊಂಡಿನಿ. ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ಆರ್ಮೋಲ್ನ ಉದ್ದವನ್ನು ಐದು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಬಾಕ್ಸ್ ಹಾಕ್ಕೊಂಡಿನಿ. ಅದಾದಮೇಲೆ ವ ಒಂದು ಇಂಚ್ಗೆ ಆರ್ಮೋಲ್ನ ರೌಂಡ್ ಶೇಪ್ ತಗೊಳ್ಳೋಣ. ನೆಕ್ಸ್ಟ್ ಫ್ರಂಟ್ ಪಾರ್ಟ್ನ ಕೊರಳಿನ ಉದ್ದ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ.
ಈಗ ನೆಕ್ಸ್ಟ್
ಇದನ್ನು ಈ ರೀತಿ ಬಾಕ್ಸ್ ಮಾಡಿಕೊಂಡು ಬೋಟ್ ಶೇಪಲ್ಲಿ ನೆಕ್ ಶೇಪ್ ತಗೊಳ್ಳೋಣ. ನೆಕ್ಸ್ಟ್ ಆ ಫೋಲ್ಡೆಡ್ ಸೈಡ್ ಕಡೆಯಿಂದ ಮೂರು ಇಂಚ್ಗೆ ಪ್ರಿನ್ಸಸ್ ಕಟ್ಗಾಗಿ ಮಾರ್ಕ್ ಮಾಡ್ಕೊಂಡಿನಿ. ಈಗ ಶೋಲ್ಡರಿಂದ ಕೆಳಗಡೆಗೆ, ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ಒಂಬತ್ತು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊರಿ. ಎರಡು ಪಾಯಿಂಟ್ಸ್ಗಳನ್ನು ಸೇರಿಸಿ ಕೆಳಗಡೆಗೆ ಒಂದು ಸ್ಟ್ರೇಟ್ ಲೈನ್ ಹಾಕೋಬೇಕು.
ಈಗ ನಾವು ಪ್ರಿನ್ಸೆಸ್ ಕಟ್ಗಾಗಿ ಮಾರ್ಕ್ ಮಾಡ್ಕೊಳಕತ್ತೀವಿ. ಫೋಲ್ಡೆಡ್ ಸೈಡ್ ಕಡೆಯಿಂದ ಮೂರು ಇಂಚ್ಗೆ ಮತ್ತು ಶೋಲ್ಡರಿಂದ ಒಂಬತ್ತು ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಎರಡು ಪಾಯಿಂಟ್ಸ್ಗಳನ್ನು ಸೇರಿಸಿ ಕೆಳಗಡೆಗೆ ಒಂದು ಲೈನ್ ಮತ್ತು ಅಲ್ಲಿಂದ ಆರ್ಮೋಲ್ಗೆ ಒಂದು ಲೈನ್ ಈ ರೀತಿ ಕರ್ವ್ ಲೈನನ್ನು ಡ್ರಾ ಮಾಡ್ಕೋಬೇಕು. ಆ್ಯಕ್ಚುಲಿ ನಮ್ಮ ಬ್ಲೌಸ್ನ ಚೆಸ್ಟ್ ಸೈಜ್ ಇಪ್ಪತ್ತೆಂಟು ಇಂಚು, ಅದರ ನಾಲ್ಕನೇ ಭಾಗ ಏಳು ಇಂಚಾಯಿತು, ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಮತ್ತು ಪ್ರಿನ್ಸೆಸ್ ಕಟ್ಟಲ್ಲಿ ನಡು ಜಾಯಿಂಟ್ ಮಾಡ್ಕೋತೀವಲ್ಲ ಎರಡು ಬಟ್ಟೆಯನ್ನು, ಅದಕ್ಕೋಸ್ಕರ ಒಂದು ಪೋಣ ಇಂಚು ಜಾಸ್ತಿ ತಗೋಬೇಕು ಬಿಡ್ತಲ್ಲಿ. ಕೆಳಗಡೆಯೂ ಕೂಡ ಇದೇ ರೀತಿಯಾಗಿ ಮಾರ್ಕ್ ಮಾಡ್ಕೊಳ್ಳೋಣ. ಸೊಂಟದ ಅಳತೆ ಇಪ್ಪತ್ತಾರು ಇಂಚ್ ಐತಿ, ಅದರ ನಾಲ್ಕನೇ ಭಾಗ ಆರೂವರೆ ಇಂಚು, ಎರಡು ಇಂಚ್ ಮಾರ್ಜಿನ್ಗಾಗಿ, ಒಂದು ಇಂಚು ಪ್ರಿನ್ಸೆಸ್ ಕಟ್ನ ಸ್ಟಿಚ್ಗಾಗಿ ಮತ್ತು ಇನ್ನೂ ಒಂದು ಇಂಚ್ ಏನೈತಲ್ಲ ಪ್ರಿನ್ಸೆಸ್ ಕಟ್ನ ಟಕ್ಸ್ಗಾಗಿ ಈ ರೀತಿ ಎಕ್ಸ್ಟ್ರಾ ತಗೋಬೇಕಾಗ್ತೈತಿ. ನಾವು ಒಂದು ಇಂಚ್ ಈ ರೀತಿ ಟಕ್ಸ್ಗಾಗಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಈ ಪಾಯಿಂಟಿಂದ ಕೆಳಗಡೆಗೆ ನಾವು ಶೇಪ್ ತಗೋಬೇಕು. ನೋಡಿರಿ, ಈ ಪಾಯಿಂಟಿಂದ ಕೆಳಗಡೆಗೆ ಪ್ರಿನ್ಸೆಸ್ ಕಟ್ನ ಶೇಪ್ ತಗೋಬೇಕು. ಇದನ್ನು ಕಟ್ ಮಾಡ್ಕೊಳ್ಳೋಣ ಈಗ. ನೋಡಿರಿ, ಟಕ್ಸ್ಗಾಗಿ ಏನು ಮಾರ್ಕ್ ಮಾಡ್ಕೊಂಡಿವಲ್ಲ, ಪ್ರಿನ್ಸೆಸ್ ಕಟ್ನ ಟಕ್ಸ್ ಐತಲ್ಲ, ಇದು ಸೆಪ್ರೇಟಾಗಿ ಕಟ್ ಮಾಡಿ ತೆಗಿಬೇಕು, ಇದೇನು ಯೂಸ್ ಇಲ್ಲ. ಎಕ್ ಈಗ ನೆಕ್ ಪಾರ್ಟ್ ಕಟ್ ಮಾಡ್ಕೊಂಡಿನಿ, ಅದಾದಮೇಲೆ ಆರ್ಮೋಲನ್ನು ಕಟ್ ಮಾಡ್ಕೊಂಡಿನಿ. ನೋಡಿರಿ, ಈ ರೀತಿಯಾಗಿ ನಾವು ಪ್ರಿನ್ಸೆಸ್ ಕಟ್ ಬ್ಲೌಸ್ನ ಕಟ್ ಮಾಡಬೇಕು. ಇದಾದಮೇಲೆ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಆಲ್ರೆಡಿ ಬ್ಯಾಕ್ ಪಾರ್ಟ್ನ ಉದ್ದ ಕೂಡ ನಾವು ಹದಿಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿವಿ. ಮತ್ತೀಗ ಫೋಲ್ಡೆಡ್ ಸೈಡ್ ಕಡೆಯಿಂದ ಒಂದು ಅರ್ಧ ಇಂಚ್ವರೆಗೂ ನಾವು ಕಟ್ ಮಾಡ್ಕೋಬೇಕು, ಯಾಕಂದ್ರೆ ಬ್ಯಾಕ್ ಸೈಡಲ್ಲಿ ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿ ಮಾಡಾಕ್ತೀವಿ, ಅದಕ್ಕೋಸ್ಕರ ಫೋಲ್ಡೆಡ್ ಸೈಡ್ ಕಡೆಯಿಂದ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತಗೋರಿ. ಈ ಮಾರ್ಜಿನ್ ಲೈನನ್ನು ಬಿಟ್ಟು ನಾವು ಚೆಸ್ಟ್ ಸೈಜ್ ಮತ್ತು ಸೊಂಟದ ಅಳತೆಯನ್ನು ಮಾರ್ಕ್ ಮಾಡ್ಕೋಬೇಕು. ಫ್ರಂಟ್ ಪಾರ್ಟಲ್ಲಿ ನೆಕ್ನ ವಿಡ್ತ ಎಷ್ಟು ತೊಗೊಂಡಿರ್ತೀರಲ್ಲ ಅದನ್ನೇ ಬ್ಯಾಕ್ ಪಾರ್ಟ್ನಲ್ಲೂ ಕೂಡ ತಗೋಬೇಕು. ಮತ್ತು ಇದು ಬೋಟ್ ನೆಕ್ ಆಗಿರೋದ್ರಿಂದ ಲೆಂಗ್ತ್ ಕೂಡ ಸೇಮ್ ತೊಗೊಂಡಿನಿ ನಾನು, ಮೂರು ಇಂಚು ಲೆಂಗ್ತ್ ತೊಗೊಂಡಿನಿ, ಮೂರು ಪಾಯಿಂಟ್ ಎರಡು ಇಂಚು ನೆಕ್ನ ವಿಡ್ತ್ ತೊಗೊಂಡಿನಿ. ನೆಕ್ಸ್ಟ್ ಶೋಲ್ಡರ್ ಎರಡು ಇಂಚು, ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ಆರ್ಮೋಲ್ನ ಉದ್ದ ಐದು ಇಂಚು ಬಾಕ್ಸ್ ಮಾಡಿಕೊಂಡು ಒಂದೂವರೆ ಇಂಚ್ಗೆ ರೌಂಡ್ ಶೇಪ್ ತೊಗೊಂಡಿನಿ. ಚೆಸ್ಟ್ ಸೈಜ್ ಇಪ್ಪತ್ತೆಂಟು ಇಂಚು, ಅದರ ನಾಲ್ಕನೆಯ ಭಾಗ ಏಳು ಇಂಚಾಯಿತು, ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಮತ್ತು ಕೆಳಗಡೆಗೆ ಸೊಂಟದ ಸುತ್ತಳತೆ ಇಪ್ಪತ್ತಾರು ಇಂಚ್ ಐತಿ, ಅದರ ನಾಲ್ಕನೇ ಭಾಗ ಆರೂವರೆ ಇಂಚು, ಎರಡು ಇಂಚ್ ಮಾರ್ಜಿನ್ಗಾಗಿ ಮತ್ತು ಒಂದು ಇಂಚು ಬ್ಯಾಕ್ ಟಕ್ಸ್ಗಾಗಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಪ್ರಿನ್ಸೆಸ್ ಕಟ್ಟಲ್ಲಿ ಫ್ರಂಟ್ ಪಾರ್ಟಲ್ಲಿ ಯಾವ್ಯಾವ ರೀತಿ ನಾವು ಮಾರ್ಜಿನ್ ತೊಗೋಬೇಕು ಅನ್ನೋದು ಕನ್ಫ್ಯೂಸ್ ಆಗ್ತೈತಿ. ನಾನು ಆಲ್ರೆಡಿ ನಂಬರ್ಸಲ್ಲಿ ನಿಮಗೆ ತೋರಿಸೀನಿ, ಅದೇ ಪ್ರಕಾರವಾಗಿ ನೀವು ಮಾರ್ಕ್ ಮಾಡ್ಕೊಳ್ರಿ ಫ್ರಂಟ್ ಸೈಡಲ್ಲೂ ಕೂಡ. ಬ್ಯಾಕ್ ಪಾರ್ಟ್ನ ಕಟಿಂಗ್ ಕೂಡ ಪೂರ್ತಿಯಾಗಿ ಮುಗೀತು. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕನ್ನು ನಾವು ಟೂ ಲೇಯರ್ಸಲ್ಲಿ ಫೋಲ್ಡ್ ಮಾಡಿಕೊಂಡು ಫಸ್ಟಿಗೆ ನಾನೀಗ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೋತೀನಿ.
ಉಳಿದ ಎಲ್ಲ ಪಾರ್ಟ್ಸ್ಗಳನ್ನು ಕೂಡ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಕರೆಕ್ಟಾಗಿ ಜೋಡಿಸಿಟ್ಕೊಂಡು ಕಟ್ ಮಾಡ್ಕೋಬೇಕು. ಯಾವ ಭಾಗದಲ್ಲಿ ನಾವು ಬಟನ್ಸ್ ತೊಗೊಂಡಿವಿ ಅಲ್ಲಿ ಓಪನ್ ಸೈಡ್ ಇದ್ದರೆ ನಡಿತೈತಿ. ಇಲ್ಲಿ ಬ್ಯಾಕ್ ಪಾರ್ಟಲ್ಲಿ ತೊಗೊಂಡಿವಿ ಮತ್ತು ಫ್ರಂಟ್ ಪಾರ್ಟಲ್ಲಿ ಯಾವುದೇ ರೀತಿಯಾದಂತಹ ಓಪನ್ ಸೈಡ್ಸ್ಗಳು ಬೇಡ. ಕ್ಲೋಸ್ಡ್ ಸೈಡಲ್ಲೇ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೋಬೇಕು. ಯಾಕಂದರೆ ಬ್ಯಾಕ್ ಪಾರ್ಟ್ಸಲ್ಲಿ ಬಟನ್ ಇರೋದ್ರಿಂದ ಫ್ರಂಟ್ ಪಾರ್ಟ್ ಪೂರ್ತಿಯಾಗಿ ಕ್ಲೋಸ್ ಆಗಿ ಬರಬೇಕು ನಮ್ಗೆ. ಈ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಂಡಾದಮೇಲೆ stitching ಸ್ಟಾರ್ಟ್ ಮಾಡೋಣ. ಸ್ಲೀವ್ಸನ್ನು ಕೂಡ ತೋರಿಸ್ತೀನಿ. Puff sleeves, simple puff sleeves stitch ಮಾಡೀನಿ, ಅದನ್ನು ಕೂಡ ತೋರಿಸ್ತೀನಿ ನೆಕ್ಸ್ಟ್. ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡ್ಕೋತೀನಿ. ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಕರೆಕ್ಟಾಗಿ ಜೋಡಿಸಿಟ್ಕೊಂಡು ಕೊರಳಿನ ಭಾಗವನ್ನು ಮೊದಲಿಗೆ ಸ್ಟಿಚ್ ಮಾಡ್ಕೋತೀನಿ. ನೋಡಿರಿ, ಈ ರೀತಿಯಾಗಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡಾದಮೇಲೆ ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಡೋಣ ಕೊರಳಿನ ಭಾಗದಲ್ಲಿ. ಈಗ ಲೈನಿಂಗ್ ಬಟ್ಟೆಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋತೀನಿ. ಇನ್ನು ಸ್ಕರ್ಟ್ನ ಕಟಿಂಗ್ ಮತ್ತು stitching ವಿಡಿಯೋವನ್ನು ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ವಿಡಿಯೋವನ್ನು ವೀಕ್ಷಿಸ್ಬೋದು. ಈ ರೀತಿಯಾಗಿ ಕೊರಳಿನ ಭಾಗದಲ್ಲಿ ಒಂದು ಲೈನ್ ಸ್ಟಿಚ್ ಹಾಕೊಂಡಾದಮೇಲೆ ಉಳಿದ ಎಲ್ಲ ಸೈಡ್ಸ್ಗಳಲ್ಲೂ ಕೂಡ ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕ್ಕೊಳ್ಳೋಣ. ಅಂದ್ರೆ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರ್ದಾಡದೇ ಇರಲಿ ಅಂತ ಹೇಳಿ ಈ ರೀತಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋತೀನಿ. ಈ ರೀತಿ ಎಲ್ಲ ಕಡೆಗೂ ಕೂಡ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಬ್ಯಾಕ್ ಪಾರ್ಟನ್ನು ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಸೆಂಟರಲ್ಲಿ ಕಟ್ ಮಾಡ್ಕೋಬೇಕು, ಯಾಕಂದ್ರೆ ಬ್ಯಾಕ್ ಪಾರ್ಟಲ್ಲಿ ನಾವು ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಮಾಡ್ಕೊಳಕ್ತೀವಿ, ಅದಕ್ಕೋಸ್ಕರ. ಬ್ಯಾಕ್ ಟಕ್ಸ್ಗಾಗಿ ಸೆಂಟರಿಂದ ನಾಲ್ಕು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ ಮತ್ತು ಟಕ್ಸ್ನ ಉದ್ದ ನಾಲ್ಕೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಟಕ್ಸನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಟಕ್ಸ್ನ ಅಗಲ ಬ್ಯಾಕ್ ಪಾರ್ಟಲ್ಲಿ ಒಂದೂವರೆ ಇಂಚ್ ತಗೊಂಡ್ರು ತಗೋರಿ. ಈ ರೀತಿ ಬ್ಯಾಕ್ ಟಕ್ಸ್ನ ಸ್ಟಿಚ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಸೈಡಲ್ಲೂ ಕೂಡ ಇದೇ ರೀತಿಯಾಗಿ ಬ್ಯಾಕ್ ಟಕ್ಸನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟಲ್ಲಿ ಲೆಫ್ಟ್ ಮತ್ತು ರೈಟ್ ಎರಡು ಸೈಡಲ್ಲೂ ಕೂಡ ಸ್ಟಿಚ್ ಮಾಡ್ಕೋಬೇಕು. ಈಗ ಬ್ಯಾಕ್ ಪಾರ್ಟಲ್ಲಿ ನಾವು ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಒಂದು ಸೈಡಲ್ಲಿ ಹುಕ್ಕಿನ ಪಟ್ಟಿ, ಇನ್ನೊಂದು ಸೈಡಲ್ಲಿ ಹುಕ್ಕಿನ ಮನೆ ಪಟ್ಟಿ. ನೀವು ಯಾವ ಸೈಡಲ್ಲಾದರೂ ಕೂಡ ಅಟ್ಯಾಚ್ ಮಾಡ್ಕೋಬೋದು. ನಾನು ಲೆಫ್ಟ್ ಸೈಡಲ್ಲಿ ಹುಕ್ಕಿನ ಮನೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೊಳಕ್ತೀನಿ. ಎಷ್ಟು ಉದ್ದದ ಪಟ್ಟಿಯನ್ನು ಅಟ್ಯಾಚ್ ಮಾಡಬೇಕಾಗೈತಿ ಅದಕ್ಕಿಂತಲೂ ಒಂದು ಇಂಚ್ ಎಕ್ಸ್ಟ್ರಾ ತಗೋರಿ, ಅರ್ಧದಿಂದ ಒಂದು ಇಂಚ. ಯಾಕಂದ್ರೆ ಕೆಳಗಡೆಗೆ ಕೊರಳಿನ ಭಾಗದಲ್ಲಿ ನಾವು ಫಿನಿಶಿಂಗ್ ಮಾಡ್ಕೊಂಡಿವಲ್ಲ, ಅಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಬಹಳಷ್ಟು ವಿಡಿಯೋಸ್ಗಳಲ್ಲಿ ನಾನು ಹುಕ್ಕಿನ ಪಟ್ಟಿ ಮತ್ತು ಹುಕ್ಕಿನ ಮನೆ ಪಟ್ಟಿಯನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ತೋರಿಸ್ಕೊಟ್ಟೀನಿ. ಹಾಗೆ ಐ ಕಾರ್ಡ್ನಲ್ಲೂ ಕೂಡ ಕೊಟ್ಟಿರ್ತೀನಿ ಮತ್ತು I card ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಹುಕ್ಕಿನ ಮನೆ ಹುಕ್ಕಿನ ಮನೆ ಪಟ್ಟಿ ಮತ್ತು ಹುಕ್ಕಿನ ಪಟ್ಟಿಯನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನೀವು ನೋಡ್ಬೋದು. ಹುಕ್ಕಿನ ಮನೆ ಪಟ್ಟಿಗಾಗಿ ನಾನು ಲೈನಿಂಗ್ ಬಟ್ಟೆ ಎರಡು ಇಂಚು ಅಗಲ ಇರುವಂತಹ ಪಟ್ಟಿ ತೊಗೊಂಡಿನಿ. ಅದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಬ್ಲೌಸ್ನ ಸೀದಾ ಸೈಡ್ ಮೊದಲಿಗೆ ಅಟ್ಯಾಚ್ ಮಾಡ್ಕೊರಿ. ಅದಾದಮೇಲೆ ಪಟ್ಟಿಯನ್ನು ಒಳಗಡೆಗೆ ಸೇರಿಸ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಈಗ ಬ್ಯಾಕ್ ಪಾರ್ಟ್ ಪೂರ್ತಿಯಾಗಿ ರೆಡಿ ಆಗೈತಿ. ಫ್ರಂಟ್ ಪಾರ್ಟ್ ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಫ್ರಂಟ್ ಪಾರ್ಟಲ್ಲಿ ಪ್ರಿನ್ಸಸ್ ಕಟ್ಟನ್ನು ಸ್ಟಿಚ್ ಮಾಡಾಕತ್ತೀವಿ. ಮೊದಲಿಗೆ ಮಿಡಲ್ ಪಾರ್ಟ್ನ ಮೇನ್ ಫ್ಯಾಬ್ರಿಕನ್ನು ಈ ರೀತಿ ಸೀದಾ ಇಟ್ಕೊಂಡು ಲೈನಿಂಗ್ ಬಟ್ಟೆಯನ್ನು ಈ ರೀತಿ ಮೇಲೆ ಇಟ್ಕೊಂಡು ಕೊರಳಿನ ಭಾಗದಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟಲ್ಲಿ ಯಾವ ರೀತಿಯಾಗಿ ನಾವು ಕೊರಳನ್ನು ಸ್ಟಿಚ್ ಮಾಡ್ಕೊಂಡಿವಲ್ಲ, ಸೇಮ್ ಅದೇ ರೀತಿಯಲ್ಲಿ ಫ್ರಂಟ್ ಪಾರ್ಟಲ್ಲೂ ಕೂಡ ಸ್ಟಿಚ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಇರುವಂತಹ ಫ್ಯಾಬ್ರಿಕನ್ನು ಕಟ್ ಮಾಡಿಕೊಂಡು ಕೊರಳಿನ ಭಾಗದಲ್ಲಿ ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಟ್ಟು ಲೈನಿಂಗ್ ಬಟ್ಟೆಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋರಿ. ಈಗ ಉಳಿದ ಸೈಡ್ಸ್ಗಳಲ್ಲಿ ಈ ರೀತಿ ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕೊಳ್ಳೋಣ. ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರಿದಾಡದೇ ಇರಲಿ ಅಂಥೇಳಿ ಈ ರೀತಿ ಎಲ್ಲ ಕಡೆಗೂ ಕೂಡ ಒಂದೊಂದು ಲೈನ್ ಸ್ಟಿಚ್ ಹಾಕೋತೀವಿ ದೊಡ್ಡ ಹೊಲಿಗೆಯಿಂದ. ಈ ರೀತಿ ಸ್ಟಿಚ್ ಹಾಕ್ಕೊಂಡಾದಮೇಲೆ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋಬೇಕು. ಮೇನ್ ಫ್ಯಾಬ್ರಿಕ್ ಸ್ವಲ್ಪ ಜಾಸ್ತಿ ಇರ್ತದಲ್ಲ, ಅದನ್ನು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಮಿಡಲ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಂಡಿವಿ. ಎರಡು ಸೈಡ್ಸ್ಗಳನ್ನು ಸ್ಟಿಚ್ ಮಾಡ್ಕೋಬೇಕು. ಮೊದಲಿಗೆ ಎರಡು ಸೈಡ್ಸ್ಗಳನ್ನು ಕರೆಕ್ಟಾಗಿ ಜೋಡಿಸಿಟ್ಕೋರಿ. ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಮೆ ಸೈಡ್ಸ್ಗಳನ್ನು ಸರಿಯಾಗಿ ಜೋಡಿಸಿಟ್ಕೊಂಡಾದಮೇಲೆ ಲೆಫ್ಟ್ ರೈಟ್ ಸೈಡ್ಸ್ಗಳನ್ನು ಈ ರೀತಿ ಮತ್ತು ದೊಡ್ಡ ದೊಡ್ಡ ಹೊಲಿಗೆಯಿಂದ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆಯನ್ನು ಸೇರಿಸಿ ಸ್ಟಿಚ್ ಹಾಕೋರಿ. ಎರಡು ಸೈಡ್ಸ್ಗಳನ್ನು ಈ ರೀತಿ ಸ್ಟಿಚ್ ಹಾಕ್ಕೊಂಡಾದಮೇಲೆ ಎಕ್ಸ್ಟ್ರಾ ಪಾರ್ಟ್ಸ್ಗಳನ್ನು ಕಟ್ ಮಾಡಿಕೊಂಡು ಟ್ರಿಮ್ ಮಾಡಿಕೊಂಡು ಈಗ ಮಿಡಲ್ ಪಾರ್ಟ್ಗೆ ಎರಡು ಸೈಡ್ಸ್ಗಳನ್ನು ಜೋಡಿಸಿ ಸ್ಟಿಚ್ ಹಾಕೋಬೇಕು. ಯಾವ್ಯಾವ ಸೈಡ್ಸ್ಗಳದಾವ ಕರೆಕ್ಟಾಗಿ ನೋಡಿಕೊಂಡು ಲೆಫ್ಟ ರೈಟ ಸ್ಟಿಚ್ ಮಾಡ್ಕೊರಿ.
ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ನಾನು ಸ್ಯಾರಿಯಲ್ಲಿ ಲಾಂಗ್ ಫ್ರಾಕನ್ನು ಸ್ಟಿಚ್ ಮಾಡಾಕ್ತೀನಿ. ಈಗ ದಸರಾ ಮತ್ತು ದೀಪಾವಳಿಗೆ ಬೇರೆ ಬೇರೆ ಆದಂತಹ ಡ್ರೆಸ್ಗಳನ್ನು ಸ್ಟಿಚ್ ಮಾಡಾಕ್ತೀನಿ. ಅವುಗಳನ್ನು ನೋಡಬೇಕು ಅಂದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ನೋಡಿರಿ, ಈ ರೀತಿಯಾಗಿ ಫ್ರಂಟ್ ಪಾರ್ಟನ್ನು ಕೂಡ ನಾನು ಸ್ಟಿಚ್ ಮಾಡ್ಕೊಂಡೀನಿ. ಈಗ ಫ್ರಂಟ್ ಪಾರ್ಟ ಮತ್ತು ಬ್ಯಾಕ್ ಪಾರ್ಟ್ಸ್ಗಳನ್ನು ಸೇರಿಸಿ ಶೋಲ್ಡರ್ಸ್ಗಳಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಒಂದು ಪಾರ್ಟನ್ನು ಸೀದಾ ಇಟ್ಕೊರಿ, ಇನ್ನೊಂದು ಪಾರ್ಟನ್ನು ಉಲ್ಟಾ ಇಟ್ಕೊಂಡು ಎರಡು ಶೋಲ್ಡರ್ಸ್ಗಳನ್ನು ಜಾಯಿಂಟ್ ಮಾಡ್ಕೋಬೇಕು. ಎರಡು ಶೋಲ್ಡರ್ಸ್ಗಳನ್ನು ಜಾಯಿಂಟ್ ಮಾಡ್ಕೊಂಡಾದಮೇಲೆ ಬ್ಲೌಸ್ನ ಕೆಳಗಡೆಗೆ ನಾವು ಫಿನಿಶಿಂಗ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ನಾನು ಲೈನಿಂಗ್ ಬಟ್ಟೆ ಎರಡು ಇಂಚು ಅಗಲ ಇರುವಂತಹ ಪಟ್ಟಿ ತೊಗೊಂಡಿನಿ. ಈಗ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ಸ್ಗಳ ಎರಡು ಸೈಡ್ಸ್ಗಳಲ್ಲೂ ಕೂಡ ಕೆಳಗಡೆಗೆ ಫಿನಿಶಿಂಗ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಒಂದನ್ನು ತೋರಿಸ್ತೀನಿ, ಅದೇ ರೀತಿಯಾಗಿ ಎರಡು ಸೈಡ್ಸ್ಗಳಲ್ಲೂ ನಾವು ಅಟ್ಯಾಚ್ ಮಾಡ್ಕೋಬೇಕು. ಸೀದಾ ಸೈಡ ಈ ಪಟ್ಟಿಯನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸಿಂಗಲ್ ಲೇಯರಲ್ಲೂ ಕೂಡ ಅಟ್ಯಾಚ್ ಮಾಡ್ಕೋಬೋದು. ನಾ ಡಬಲ್ ಫೋಲ್ಡ್ ಮಾಡಿಕೊಂಡು ಸೀದಾ ಸೈಡ್ ಅಟ್ಯಾಚ್ ಮಾಡ್ಕೊಂಡಿನಿ. ಅದಾದಮೇಲೆ ಪಟ್ಟಿಯನ್ನು ಉಲ್ಟಾ ಸೈಡ್ ತಿರುಗಿಸ್ಕೊಂಡ್ಬಿಟ್ಟು ಈಗ ಟಾಪ್ ಸ್ಟಿಚ್ಚನ್ನು ಹಾಕ್ಕೊಳಕತ್ತೀನಿ. ಈ ರೀತಿಯಾಗಿ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಎರಡು ಸೈಡ್ಸ್ಗಳಲ್ಲೂ ಕೂಡ ನಾವು ಪಟ್ಟಿಯನ್ನು ಫಿನಿಶಿಂಗ್ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ನಾನು ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟನ್ನು ಪೂರ್ತಿ ಮುಗಿಸ್ಕೊಂಡಿನಿ. ಈಗ ಸ್ಲೀವ್ಸ್ಗಾಗಿ ನಾನು ಬಟ್ಟೆಯನ್ನು ಕಟ್ ಮಾಡ್ಕೋತೀನಿ. ಮೊದಲಿಗೆ ಲೈನಿಂಗ್ ಬಟ್ಟೆಯನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡಾದಮೇಲೆ ಸ್ಲೀವ್ಸ್ನ ಉದ್ದ ಎಷ್ಟು ಇಡಬೇಕೋ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋರಿ. ಸ್ಲೀವ್ಸ್ನ ಉದ್ದ ಒನ್ ಇಂಚ್ ಎಕ್ಸ್ಟ್ರಾ ಕೆಳಗಡೆ ಫೋಲ್ಡಿಂಗ್ ಆಗಿ ಅದನ್ನು ಬಿಟ್ಟು ಸ್ಲೀವ್ಸ್ನ ಉದ್ದ ನಾನು ಆರು ಇಂಚ್ ರೆಡಿ ಮಾಡ್ಕೋಬೇಕು. ಆರು ಇಂಚ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿನಿ. ಮತ್ತು ಸ್ಲೀವ್ಸ್ ಡೌನ್ಗಾಗಿ ನಾನು ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡಿನಿ. ಮೇಲ್ಗಡೆಯಿಂದ ಒಂದು ಈ ರೀತಿ ಮೂರು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಫೋಲ್ಡೆಡ್ ಸೈಡ್ ಕಡೆಯಿಂದ ಒಂದು ಇಂಚು. ಈಗ ಇಲ್ಲಿಂದ ಫಿಟ್ಟಿಂಗ್ ಲೈನ್ ನಮ್ದು ಆರ್ಮೋಲ್ ಫಿಟ್ಟಿಂಗ್ ಎಷ್ಟು ಬರ್ತೈತಿ ಅಷ್ಟು ಮಾರ್ಕ್ ಮಾಡ್ಕೋಬೇಕು. ನಮ್ಮ ಮೆಜರ್ಮೆಂಟ್ನ ಪ್ರಕಾರ ಆರ್ಮೋಲ್ನ ಫಿಟ್ಟಿಂಗ್ ಆರೂವರೆ ಐತಿ, ಅಲ್ಲಿಂದ ಎರಡು ಇಂಚ ಮಾರ್ಜಿನ್ಗಾಗಿ ಮಾರ್ಕ್ ಮಾಡ್ಕೊಂಡಿನಿ. ಮತ್ತು ಈ ರೀತಿಯಾಗಿ ಸ್ಲೀವ್ಸ್ನ ಶೇಪನ್ನು ತಗೊಂಡಿನಿ. ಮತ್ತು ಕೆಳಗಡೆ ಫಿಟ್ಟಿಂಗ್ ಮಾರ್ಕ್ ಮಾಡ್ಕೊಳ್ಳೋಣ ಐದೂವರೆ ಮತ್ತು ಎರಡು ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಎಕ್ಸ್ಟ್ರಾ ನಾವೀಗ ಪಫ್ ಸ್ಲೀವ್ಸ್ ಮಾಡಬೇಕಾಗೈತಿ. ಸ್ವಲ್ಪ ಲೆಂಗ್ತನ್ನು ಮೇಲ್ಗಡೆ ಜಾಸ್ತಿ ತಗೋಬೇಕು.
ಭಾಳ ಪಫ್ ಮಾಡೋಂಗಿಲ್ಲ, ಸ್ವಲ್ಪ ಒಂದು ಮೂರ್ನಾಲ್ಕು ನೀರಿಗೆ ಅಷ್ಟೇ ಮಾಡ್ಕೋತೀನಿ. ಅದಕ್ಕೋಸ್ಕರ ಈ ರೀತಿ ನಾರ್ಮಲ್ ಸ್ಲೀವ್ಸ್ನ ಮಾರ್ಕಿಂಗ್ ಮುಗಿದಾದ್ಮೇಲೆ ಎರಡೂವರೆಯಿಂದ ಮೂರು ಇಂಚ್ನಷ್ಟು ನಾವು ಈ ರೀತಿ ಮೇಲ್ಗಡೆ ಜಾಸ್ತಿ ತಗೋಬೇಕು. ಜಾಸ್ತಿ ತಗೊಂಡು ಆರ್ಮೋಲ್ನ ಫಿಟ್ಟಿಂಗ್ಗೆ ಈ ರೀತಿ ನಾವು ಜೋಡಿಸ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ನಾವು ಮಾರ್ಕ್ ಮಾಡಿಕೊಂಡು ಜೋಡಿಸ್ಕೊಂಡಿನಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ ಮತ್ತು ಸೆಂಟರ್ ಪಾಯಿಂಟನ್ನು ಕೂಡ ಕಟ್ ಮಾಡ್ಕೋರಿ. ಈಗ ಲೈನಿಂಗ್ ಬಟ್ಟೆ ಮೇಲೆ ಈ ರೀತಿ ಕಟ್ ಮಾಡ್ಕೊಂಡಿವಿ, ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೋತೀನಿ. ಈಗ ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡ್ಕೊಂಡಿರುವಂತಹ ಸ್ಲೀವನ್ನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಈ ರೀತಿ ಕಟ್ ಮಾಡ್ಕೋತೀನಿ. ಈ ರೀತಿ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಂಡಾದಮೇಲೆ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಎರಡನ್ನೂ ಸೇರಿಸಿ ಸ್ಟಿಚ್ ಹಾಕೋಬೇಕೀಗ ಮೇನ್ ಫ್ಯಾಬ್ರಿಕನ್ನು ಸೀದಾ ಇಟ್ಕೋಬೇಕು, ಅದ್ರ ಮೇಲೆ ಲೈನಿಂಗ್ ಬಟ್ಟೆಯನ್ನು ಕರೆಕ್ಟಾಗಿ ಜೋಡಿಸಿಟ್ಟು ಕೆಳಗಡೆಗೆ ಒಂದು ಲೈನ್ ಸ್ಟಿಚ್ ಹಾಕೋತೀನಿ. ಸ್ಟಿಚ್ ಹಾಕ್ಕೊಂಡಾದಮೇಲೆ ಲೈನಿಂಗ್ ಬಟ್ಟೆಯನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಮತ್ತೊಂದು ಲೈನ್ ಸ್ಟಿಚ್ ಹಾಕೋಬೇಕು ಕೆಳಗಡೆಗೆ, ಸ್ಲೀವ್ಸ್ನ ಕೆಳಗಡೆಗೆ. ಅದಾದಮೇಲೆ ಸ್ಲೀವ್ಸ್ನ ಎಲ್ಲ ಕಡೆಗೂ ಕೂಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕೊಳ್ಳೋಣ, ಯಾಕಂದರೆ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಸರ್ದಾಡದೇ ಇರಲಿ ಅಂಥೇಳಿ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕನ್ನು ಟ್ರಿಮ್ ಮಾಡ್ಕೊಳ್ಳೋಣ. ಇದೇ ರೀತಿಯಾಗಿ ಎರಡು ಸ್ಲೀವನ್ನು ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಪಫ್ಸ್ಗಳನ್ನು ಸ್ಟಾರ್ಟ್ ಮಾ ಸ್ಟಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಕ್ಯಾಮ್ರಾ ಆ ಕಡೆ ಈ ಕಡೆ ಆಗಿರೋದ್ರಿಂದ ಹೊಲಿಗೆ ಕಂಡು ಬಂದಿಲ್ಲ, ನಾನು ಹೇಳ್ತೀನಿ ಅದೇ ರೀತಿಯಾಗಿ ನೀವು ಪಫನ್ನು ರೆಡಿ ಮಾಡ್ಕೋಬೇಕು. ಸೆಂಟರ್ ಪಾಯಿಂಟನ್ನು ಏನು ಕಟ್ ಮಾಡ್ಕೊಂಡಿವಲ್ಲ, ಎರಡು ಸೈಡಿಗೂ ಕೂಡ ಸೆಂಟರ್ ಪಾಯಿಂಟಿಂದ ಆ ಕಡೆಗೆ ಒಂದು ಮೂರಿಂದ ನಾಲ್ಕು ಪ್ಲೇಟ್ಸ ಮತ್ತು ಈ ಕಡೆಗೆ ಮೂರಿಂದ ನಾಲ್ಕು ಪ್ಲೇಟ್ಸ ಅಪೋಸಿಟ್ ಸೈಡ್ಸ್ಗಳಲ್ಲಿ ನಾವು ಪ್ಲೇಟ್ಸ್ಗಳನ್ನು ಮಾಡ್ಕೋಬೇಕು. ಒಂದೇ ಕಡೆಗೆ ಮುಖ ಬರುವಂಗೆ ಪ್ಲೇಟ್ಸ್ಗಳನ್ನು ಮಾಡ್ಕೋಬೇಕು. ನಾನು ತೋರಿಸ್ತೀನಿ ನೋಡಿರಿ ಯಾವ ರೀತಿಯಾಗಿ ಬರ್ಬೇಕಂತ ಹೇಳಿ. ನೋಡಿರಿ, ಈ ರೀತಿಯಾಗಿ. ಭಾಳ ಪಪ್ಸ್ ಇಲ್ಲ, ಟೋಟಲಿ ಒಂದು ಐದರಿಂದ ಆರು ಪಪ್ಸ್ ಅದಾವೆ ಅಷ್ಟೇ, ಪ್ಲೇಟ್ಸ್ ಅದಾವು. ಈ ರೀತಿಯಾಗಿ ಎರಡು ಸ್ಲೀವನ್ನು ನಾವು ಕಟ್ ರೆಡಿ ಮಾಡ್ಕೋಬೇಕು. ಈಗ ನಾರ್ಮಲಾಗಿ ನಾವು ಬ್ಲೌಸ್ಗೆ ಯಾವ ರೀತಿಯಾಗಿ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತೀವಿ ಅದೇ ರೀತಿಯಾಗಿ ನಾವು ಸ್ಲೀವನ್ನು ಅಟ್ಯಾಚ್ ಮಾಡ್ಕೋಬೇಕು. ಸ್ವಲ್ಪ ಫ್ರಂಟ್ ಪಾರ್ಟ್ಗೋಸ್ಕರ ಇಷ್ಟು ಒಂದು ಅರ್ಧ ಇಂಚ್ನಷ್ಟು, ಅರ್ಧ ಇಂಚ್ಗಿಂತಲೂ ಸ್ವಲ್ಪ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡಿಕೊಂಡು ಎರಡು ಸ್ಲೀವನ್ನು ನಾವು ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೋಬೇಕು. ಸೇಮ್ ಇದೇ ಮೆಥಡಲ್ಲಿ ಇನ್ನೊಂದು ಸ್ಲೀವನ್ನು ಕೂಡ ರೆಡಿ ಮಾಡಿಕೊಂಡು ಎರಡು ಸ್ಲೀವ್ಸ್ಗಳನ್ನು ಅಟ್ಯಾಚ್ ಮಾಡ್ಕೋಬೇಕು. ಅದನ್ನು ನಾನು ತೋರಿಸಿಲ್ಲ ಸ್ಲೀವ್ಸ್ಗಳನ್ನು ಅಟ್ಯಾಚ್ ಮಾಡೋದು, ಪೂರ್ತಿ ಲೆಂಗ್ದಿ ಆಗಿಬಿಡ್ತೈತಿ. ನಾರ್ಮಲಾಗಿ ಎಲ್ಲ ಸ್ಲೀವ್ ಎಲ್ಲ ಬ್ಲೌಸ್ಗೂ ಕೂಡ ಇದೇ ರೀತಿಯಾಗಿ ಸ್ಲೀವನ್ನು ಅಟ್ಯಾಚ್ ಮಾಡ್ತೀವಿ.
ನೋಡಿರಿ, ಈ ರೀತಿಯಾಗಿ ಸ್ಲೀವನ್ನು ಎರಡು ಸೈಡ್ ಕೂಡ ಅಟ್ಯಾಚ್ ಮಾಡ್ಕೊಂಡಾದಮೇಲೆ ಉಲ್ಟಾ ಮಾಡ್ಕೊರಿ. ಉಲ್ಟಾ ಮಾಡಿಕೊಂಡು ಸೆಂಟರಿಂದ ಎರಡು ಫಿಟ್ಟಿಂಗ್ ಲೈನ್ಸ್ಗಳನ್ನು ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಎರಡು ಸೈಡ್ಸ್ಗಳಲ್ಲೂ ಕೂಡ ನಾವು ಸ್ಟಿಚ್ ಹಾಕ್ಕೊಂಡ್ವಿ ಅಂತಂದ್ರೆ ಬ್ಲೌಸ್ ಪೂರ್ತಿಯಾಗಿ ರೆಡಿ ಆಯಿತು. ಇದು ಸೆಂಟರ್ ಪಾಯಿಂಟು. ಸೆಂಟರಿಂದ ಚೆಸ್ಟ್ ಸೈಜ್ ಮತ್ತು ಕಮರ್ ಸೈಜ್ ಎರಡು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಸ್ಟಿಚ್ ಹಾಕೋರಿ. ಕಮರ್ ಸೈಜ್ ಆರೂವರೆ ಇಂಚು ಮತ್ತು ಚೆಸ್ಟ್ ಸೈಜ ಏಳು ಇಂಚು ಈ ರೀತಿ ಮಾರ್ಕ್ ಮಾಡಿಕೊಂಡು ಎರಡು ಸೈಡ್ಸ್ಗಳಲ್ಲೂ ಕೂಡ ಸ್ಟಿಚ್ ಹಾಕೋರಿ. ಆರ್ಮೋಲ ಮತ್ತು ಸ್ಲೀವ್ನ ಫಿಟ್ಟಿಂಗ್. ನೋಡಿರಿ, ಎರಡು ಸೈಡ್ಸ್ಗಳಲ್ಲೂ ಕೂಡ ನಾನು ಸ್ಟಿಚ್ ಹಾಕ್ಕೊಂಡಿನಿ. ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಮಾರ್ಜಿನ್ ಲೈನಲ್ಲೂ ಕೂಡ ಎರಡರಿಂದ ಮೂರು ಹೊಲಿಗೆಯನ್ನು ಹಾಕೋರಿ ಲೂಸ್ಗೋಸ್ಕರ. ಈಗ ಬ್ಲೌಸ್ ಪೂರ್ತಿಯಾಗಿ ರೆಡಿ ಆಗೈತಿ. ಪಫ್ ಸ್ಲೀವ್ಸ್ನ ಬ್ಲೌಸ್ ಇದು ಮೀಡಿಯಮ್ ಸೈಜ್, ಚೆಸ್ಟ್ ಸೈಜ್ ಇಪ್ಪತ್ತೆಂಟು ಇಂಚು ಇರುವಂಥವ್ರಿಗೆ ಬ್ಲೌಸನ್ನು ಸ್ಟಿಚ್ ಮಾಡೈತಿ. ನೀವು ಭರತನಾಟ್ಯಂ ಡ್ರೆಸ್ಗಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ನಾರ್ಮಲ್ ಸೀರೆ ಉಟ್ಕೋಬೇಕಾದ್ರೂ ಕೂಡ ಮಕ್ಕಳಿಗೆ ಇದನ್ನು ಹಾಕ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ನೋಡಿ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಪಲ್ಲು ಪಾರ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ.